S news, ಇದು ನಿಮ್ಮ ಧ್ವನಿ.
ಪ್ರಭಾಕರ್ ಚಿಣಿ ಕೊಪ್ಪಳ ಕ್ಷೇತ್ರದ ಬಿಜೆಪಿ ಎಂಪಿ ಟಿಕೆಟ್ ಆಕಾಂಕ್ಷಿ. ಸಣ್ಣ ನೀರಾವರಿ ಇಲಾಖೆಯ ನಿವೃತ್ತ ಕಾರ್ಯದರ್ಶಿ ಒಬಿಸಿ ನಾಯಕ ಪ್ರಭಾಕರ್ ಚಿಣಿಯವರು ಕೊಪ್ಪಳ ಎಂಪಿ ಟಿಕೆಟ್ ಆಕಾಂಕ್ಷಿಯಾಗಿದ್ದಾರೆ. ಉಪ್ಪಾರ್ ಸಮಾಜದ ನಾಯಕರಾಗಿರುವ ಚಿಣಿ ಅವರಿಗೆ ಟಿಕೆಟ್ ನೀಡಲು ಬಿಜೆಪಿ ಕಾರ್ಯಕರ್ತರ ಒತ್ತಡವೂ ಹೆಚ್ಚಾಗಿದೆ. ಕ್ಷೇತ್ರದ ತುಂಬ ಇವರ ಹೆಸರು ಕೇಳಿಬರುತ್ತಿದೆ. ಕುಷ್ಟಗಿ ವಿಧಾನಸಭಾ ಸದಸ್ಯರಾದ ದೊಡ್ಡನಗೌಡ ಪಾಟೀಲ್ ಗೆಲುವಿನ ಹಿಂದೆ ಪ್ರಭಾಕರ್ ಚಿಣಿಯವರ ಪಾತ್ರ ಹೆಚ್ಚಿದೆ. ಕ್ಷೇತ್ರದ ತುಂಬ ಸಕ್ರಿಯರಾಗಿರುವ ಚಿಣಿಯವರಿಗೆ ಅಪಾರ ಅಭಿಮಾನಿ ಬಳಗವಿದೆ, ಸಮಾಜದ ಬೆಂಬಲವೂ ಇದೆ. ಇಲಾಖೆಯ ಸಾಧನೆಯಲ್ಲಿ ಇವರ ಶ್ರಮವಿದೆ. ಏತ ನೀರಾವರಿ ಯೋಜನೆಗಳಿಗೆ ಅತ್ಯಂತ ಹೆಚ್ಚಿನ ಒತ್ತು ನೀಡಿ ಅವುಗಳ ಯಶಸ್ವಿಗೊಳಿಸುವಲ್ಲಿ ಇವರ ಪಾತ್ರ ಅಪಾರವಾದುದು. ಯಶಸ್ವಿ ನೌಕರ ಯಶಸ್ವಿ ನಾಯಕನಾಗುತ್ತಾನೆ ಎನ್ನುವುದು ಇವರ ಅಭಿಮಾನಿಗಳ ಅಭಿಪ್ರಾಯ. ಕೊಪ್ಪಳ ಬಿಜೆಪಿಯ ಜಿಲ್ಲಾಧ್ಯಕ್ಷರು, ಕಾರ್ಯಕರ್ತರು, ಅಭಿಮಾನಿಗಳು, ಸಾರ್ವಜನಿಕರು ರಾಜ್ಯಾಧ್ಯಕ್ಷರಿಗೆ ಪ್ರಭಾಕರ್ ಚಿಣಿಯವರಿಗೆ ಟಿಕೆಟ್ ನೀಡಲು ಮನವಿ ಮಾಡಿದ್ದಾರೆ. ಕೊಪ್ಪಳ ಕ್ಷೇತ್ರದಲ್ಲಿ ಒಬಿಸಿ ಮತಗಳು ಹೆಚ್ಚು ಪ್ರಮಾಣದಲ್ಲಿದ್ದು, ಇಲ್ಲಿಯವರೆಗೆ ಒಬಿಸಿ ಅಭ್ಯರ್ಥಿಗಳೇ ಇವರಿಗೆ ಆರಿಸಿ ಬಂದಿದ್ದಾರೆ. ಹಾಗಾಗಿ ಈ ಬಾರಿ ಬಿಜೆಪಿ ಟಿಕೆಟ್ ಒಬಿಸಿ ಅಭ್ಯರ್ಥಿಯನ್ನೇ ಹಾಕಬೇಕು ಎನ್ನುವ ಕೂಗೂ ಇದೆ. ಚಿಣಿಯವರು ಅಕ್ಟೋಬರ್ ಮೂವತ್ತರಂದು ತಮ್ಮ ಸೇವೆಯಿಂದ ನಿವೃತ್ತಿ ಹೊಂದಿದ್ದು, ಸರ್ಕಾರ ಇವರ ತಾಂತ್ರಿಕ ಪ್ರಬುದ್ಧತೆ ಸೆಳೆದುಕೊಳ್ಳಲು ಮುಂದಾದರೆ ಇವರಿಂದ ಇನ್ನಷ್ಟು ಉತ್ತಮ ಕಾರ್ಯಗಳನ್ನು ನಿರೀಕ್ಷಿಸಬಹುದು. ಪಕ್ಷ ಟಿಕೆಟ್ ನೀಡಿದರೆ ಎಲ್ಲರ ವಿಶ್ವಾಸ ಪಡೆದು ಗೆಲ್ಲುತ್ತೇನೆಂಬ ವಿಶ್ವಾಸವಿದೆ ಎನ್ನುತ್ತಾರೆ ಬಿಜೆಪಿ ಟಿಕೆಟ್ ಆಕಾಂಕ್ಷಿ ಪ್ರಭಾಕರ್ ಚಿಣಿಯವರು. ಪ್ರಿಯ ವೀಕ್ಷಕರೇ, ನಮಸ್ಕಾರ. ಎಸ್ ನ್ಯೂಸ್ಗೆ ಸ್ವಾಗತ. ನಾನು ವೀರೇಶ್ ಗಡ್ಡಿಮಾಳ್. ಇಂದಿನ ಮುಖ್ಯಾಂಶಗಳು. ಧಡೇಸೂಗೂರು ಗ್ರಾಮ ಪಂಚಾಯಿತಿ ಸಭೆಯಲ್ಲಿ ಸದಸ್ಯರ ಪತಿಯಂದಿರ ದರ್ಬಾರು, ಪಿಡಿಒ ಕಕ್ಕಾಬಿಕ್ಕಿ. ಬಸ್ ಕಂಡಕ್ಟರ್ ಜೊತೆ ಯುವತಿ ರಂಪಾಟ, ಪೊಲೀಸ್ ಠಾಣೆ ಮೆಟ್ಟಿಲೇರಿದ ಪ್ರಕರಣ. ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತಿನ ಕಾರ್ಯ ಶ್ಲಾಘನೀಯವಾದುದು, ಕೆ ವಿರೂಪಾಕ್ಷಪ್ಪ. ಮಹಾಶಕ್ತಿ ಮಹಿಳಾ ಸಬಲೀಕರಣ ಸಂಘದಿಂದ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ. ಕಾರುಣ್ಯಾಶ್ರಮದಲ್ಲಿದ್ದ ಈರಮ್ಮಳ ದೇಹದಾನ ಸಮಾಜಕ್ಕೆ ಮಾದರಿ, ಡಾಕ್ಟರ್ ಚನ್ನಬಸವಸ್ವಾಮಿ ಹಿರೇಮಠ್. ವಾರ್ತೆಗಳ ವಿವರ.
ಗ್ರಾಮ ಪಂಚಾಯಿತಿ ಸಭೆಯಲ್ಲಿ ಚುನಾಯಿತ ಸದಸ್ಯರ ಬದಲು ಅವರ ಪತಿಯಂದಿರು ಹಾಗೂ ಮೈದುನರು, ಸಹೋದರರು ಸಭೆಯಲ್ಲಿ ಮಾತನಾಡುವ ಮೂಲಕ ಸಭೆಯ ನಿಯಮಗಳನ್ನು ಗಾಳಿಗೆ ತೂರಿದ ಪ್ರಸಂಗ ತಾಲೂಕಿನ ಧಡೇಸೂಗೂರು ಗ್ರಾಮ ಪಂಚಾಯಿತಿಯಲ್ಲಿ ನಡೆಯಿತು. ಇಂದು ಮಂಗಳವಾರ ಧಡೇಸೂಗೂರು ಗ್ರಾಮ ಪಂಚಾಯಿತಿಯಲ್ಲಿ ವಿಶೇಷ ಸಭೆ ಏರ್ಪಡಿಸಲಾಗಿತ್ತು. ಅಧ್ಯಕ್ಷರಾದ ಫಕೀರಮ್ಮ ಫಕೀರಪ್ಪ ಇವರ ಅಧ್ಯಕ್ಷತೆಯಲ್ಲಿ ನಡೆಯಿತು. ಸಭೆಯಲ್ಲಿ ಕುಡಿಯುವ ನೀರು, ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ, ಹದಿನೈದನೇ ಹಣಕಾಸು ವಸತಿ ಯೋಜನೆ, ಗ್ರಾಮ ಪಂಚಾಯಿತಿ ಬಜೆಟ್ ಸೇರಿದಂತೆ ಇತರೆ ವಿಷಯಗಳ ಬಗ್ಗೆ ಸುದೀರ್ಘ ಚರ್ಚೆ ನಡೆಸಲಾಯಿತು. ಬೇಸಿಗೆಯಲ್ಲಿ ಕುಡಿಯುವ ನೀರಿನ ಅಭಾವ ಆಗದಂತೆ ಕ್ರಮ ಕೈಗೊಳ್ಳಲು ಪಿಡಿಒ ಸಿದ್ದಮ್ಮ ಅವರು ಮಾಹಿತಿ ನೀಡುವಂತೆ ಸದಸ್ಯರಲ್ಲಿ ಮನವಿ ಮಾಡಿಕೊಂಡಾಗ ಧಡೇಸೂಗೂರು, ಕೆಂಗಲ್, ಉಪ್ಪಳ ಗ್ರಾಮಗಳಲ್ಲಿ ಬೋರ್ವೆಲ್ ಹಾಗೂ ನದಿ ದಂಡೆಯಲ್ಲಿ ಹೊಂಡ ನಿರ್ಮಾಣ ಮಾಡುವ ಮೂಲಕ ಕುಡಿಯುವ ನೀರು ಒದಗಿಸುವಂತೆ ಸದಸ್ಯರು ಸಭೆಯಲ್ಲಿ ಪ್ರಸ್ತಾಪ ಮಾಡಿದರು. ಯಾವ ಯಾವ ಗ್ರಾಮಗಳಲ್ಲಿ ಬೋರ್ವೆಲ್ ಅವಶ್ಯಕತೆ ಇದೆ ಅಲ್ಲಿ ಬೋರ್ವೆಲ್ ಹಾಕಿಸಲಾಗುವುದು. ನದಿಯ ದಂಡೆಯಲ್ಲಿ ಹೊಂಡ ನಿರ್ಮಿಸುವ ಕುರಿತು ಮೇಲಧಿಕಾರಿಗಳ ಗಮನಕ್ಕೆ ತರಲಾಗುವುದು. ನೀರನ್ನು ವ್ಯರ್ಥ ಮಾಡದೆ ಮಿತವಾಗಿ ಬಳಸುವಂತೆ ಪಿಡಿಒ ಸಿದ್ದಮ್ಮ ಸಾರ್ವಜನಿಕರಲ್ಲಿ ಮನವಿ ಮಾಡಿಕೊಂಡರು. ಪ್ರಧಾನಮಂತ್ರಿ ಆವಾಸ ಯೋಜನೆಯಡಿಯಲ್ಲಿ ಮನೆಗಳ ನಿರ್ಮಾಣಕ್ಕೆ ಈಗಾಗಲೇ ಹಣ ಬಿಡುಗಡೆ ಮಾಡಲಾಗಿದೆ. ಹದಿನಾರು ಮನೆಗಳಲ್ಲಿ ಎರಡು ಅಥವಾ ಮೂರು ಮನೆಗಳ ಮಾತ್ರ ನಿರ್ಮಾಣ ಮಾಡಿದ್ದು, ಉಳಿದ ಫಲಾನುಭವಿಗಳು ಮನೆಗಳ ನಿರ್ಮಾಣ ಮಾಡಿಲ್ಲ. ಕೂಡಲೇ ಮನೆಗಳನ್ನು ಕಟ್ಟಿಸಿಕೊಳ್ಳಿ, ಇಲ್ಲದಿದ್ದರೆ ಹಣ ವಾಪಸು ಕಟ್ಟುವಂತೆ ಫಲಾನುಭವಿಗಳಿಗೆ ಹೇಳಬೇಕು. ಅಲ್ಲದೆ ನರೇಗಾದಲ್ಲಿ ಕೆಲಸ ಮಾಡಿದ ಹಾಗೂ ಮಾಡಲಾರದ ಬಗ್ಗೆಯೂ ಕೂಡ ಸಭೆಯಲ್ಲಿ ಚರ್ಚಿಸಲಾಯಿತು. ಸೈಯದ್ ಯೂನಿಸ್ ಪಾಷಾ, ದುರ್ಗಪ್ಪ, ನಾಗರಾಜ್, ಯಂಕಪ್ಪ, ಹನುಮಂತ, ಫಕೀರಪ್ಪ, ಲಿಂಗಪ್ಪ, ಮೈನುದ್ದೀನ್ ಇವರು ಸದಸ್ಯರ ಪತಿ ಹಾಗೂ ಮೈದುನ ಸೋದರ ದುರ್ಗಪ್ಪ ಇವರೇ ಸಭೆಯಲ್ಲಿ ಭಾಗವಹಿಸಿ ಚುನಾಯಿತ ಸದಸ್ಯರಂತೆ ಮಾತನಾಡಿದರು. ಸಭೆಯ ನಡವಳಿಕೆ ಪ್ರಕಾರ ಸದಸ್ಯರನ್ನು ಬಿಟ್ಟು ಸದಸ್ಯರಲ್ಲದವರು ಹೊರಗೆ ಹೋಗಿ ಎಂದು ಪಿಡಿಒ ಸಿದ್ದಮ್ಮ ಎಷ್ಟೇ ಮನವಿ ಮಾಡಿಕೊಂಡರೂ ಸಹ ಕೇಳದೆ ಸದಸ್ಯರಲ್ಲದ ಇವರು ಸಭೆಯಲ್ಲಿ ಮಾತನಾಡುವ ಮೂಲಕ ತಮ್ಮ ದರ್ಬಾರ್ ನಡೆಸಿದರು. ಸದಸ್ಯರಲ್ಲದವರು ಸಭೆಗೆ ಬಂದ ಕಾರಣ ನಾವು ಕೂಡ ಸಭೆಗೆ ಬರುತ್ತೇವೆ ಎಂದು ಸಾರ್ವಜನಿಕರು ಬಾಗಿಲು ತೆಗೆದು ಸಭೆಯಲ್ಲಿ ಬಂದು ಕುಳಿತುಕೊಂಡರು. ಇದನ್ನು ನೋಡಿದ ಪಿಡಿಒ ಸಿದ್ದಮ್ಮ ಕಕ್ಕಾಬಿಕ್ಕಿಯಾಗಿ ನಾನು ಸಭೆ ಮಾಡುವುದಿಲ್ಲ ಎಂದಾಗ, ಇರಲಿ ಬಿಡಿ ಮೇಡಮ್, ಇದು ಇಂದಿನದಲ್ಲ, ಮೊದಲಿನಿಂದಲೂ ನಡೆದುಕೊಂಡು ಬಂದ ಪದ್ಧತಿ ಎಂದಾಗ ಪಿಡಿಒ ಸಭೆ ನಡೆಸಿದಾಗ ಸಭೆಯ ನೋಟಿಸ್ ಎರಡು ದಿನ ಮುಂಚಿತ ಕೊಡದೆ ಸಭೆ ನಡೆಸಿದ ಬಗ್ಗೆ ಸೈಯದ್ ಯೂನಿಸ್ ಪಾಷಾ ಸೇರಿದಂತೆ ಸದಸ್ಯರಲ್ಲದವರು ಗಲಾಟೆ ರಾದ್ಧಾಂತ ಮಾಡಿದರು. ಇನ್ನು ಮುಂದೆ ಸಭೆಯು ನೋಟಿಸ್ ಮುಂಚಿತವಾಗಿ ಕೊಡುವುದಾಗಿ ಅಧ್ಯಕ್ಷರ ಪತಿ ಫಕೀರಪ್ಪ ಹೇಳಿದರು. ಆದರೆ ಚುನಾಯಿತರಾದ ಕೆಲವು ಸದಸ್ಯರನ್ನು ಬಿಟ್ಟರೆ ಉಳಿದೆಲ್ಲ ಸದಸ್ಯರ ಪತಿಯಂದಿರ ಕೂಗಾಟ ಹಾರಾಟ ಜೋರಾಗಿಯೇ ಕಂಡುಬಂತು. ಅಧ್ಯಕ್ಷರಾದ ಫಕೀರಮ್ಮ ಫಕೀರಪ್ಪ, ಉಪಾಧ್ಯಕ್ಷರಾದ ದುರ್ಗಮ್ಮ ದುರ್ಗಪ್ಪ, ಸಹನಾಜ್ ಬೇಗಂ, ದ್ರಾಕ್ಷಾಯಿಣಿ, ಅಂಬಮ್ಮ, ಪಾರ್ವತಮ್ಮ, ಉಲ್ಗಮ್ಮ, ಸತ್ಯನಾರಾಯಣ ರೆಡ್ಡಿ, ಶಿವಕುಮಾರ್, ಈರಣ್ಣ ಎಂ, ಸುರೇಶಗೌಡ, ಅಮರಯ್ಯ ಸೇರಿದಂತೆ ಹತ್ತೊಂಬತ್ತು ಸದಸ್ಯರು ಹಾಜರಿದ್ದ ಗಂಗಪ್ಪ ಎನ್ನುವ ಸದಸ್ಯರು ಮಾತ್ರ ಸಭೆಗೆ ಗೈರ್ಹಾಜರಾಗಿದ್ದರು.
ಬರ್ಬೇಕು, ಮೀಟಿಂಗ್ ಬರತ್ತ ನಾವು ಹೋಗಿ ಇನ್ನೊಂದಲ್ಲಿ ಹೋದ್ರೆ ಹೆಂಗ ಆಗ್ತದೆ? ಅವತ್ತೇನಂತೀನಿ, ನೋಟಿಸ್ ಕೊಟ್ಬಿಟ್ಟಿನಿ, ಅವ್ರು ಬಂದಿಲ್ಲ, ನಾನ್ ಮಾಡಿ ಅಂದಿ. ಆ ಕೆಲಸ ನೀನು ಹಂಚಿ ಕುಂದ್ರದಲ್ಲ.
ನೀನು ಒಂದಲ್ರಿ.
ನೀನ್ ಅವತ್ತು ಹೇಳಿದ ಸರಿ, ಇವತ್ತು ನಾನು ಹೇಳು, ಉತ್ತರ ಹೇಳ ನೀನು.
ಅವತ್ತು ಬೆಂಗಳೂರು ಸದಸ್ಯರು ತೆಗಿರಲ್ಲ.
ಇವತ್ತಿಂದ ಬೆಳಗ್ಗೆ ಒಂಬತ್ತು ಗಂಟೆಗೆ ಮೀಟಿಂಗ್ ನೋಟಿಸ್ ಈ ಈ ಪ್ರೆಸ್ ರಿಪೋರ್ಟ್ ಕೇಳು.
ಸ್ವಲ್ಪ ಒಂದು ವಿಚಾರ ಸರಿ ಸರ್. ಅವತ್ತು.
ಬಸ್ ಕಂಡಕ್ಟರ್ ಜೊತೆ ಯುವತಿ ಗಲಾಟೆ ಮಾಡಿ ಅವ್ಯಾಚ್ಯ ಶಬ್ದಗಳಿಂದ ಬೈದ ಕಾರಣ ಯುವತಿಯನ್ನು ಪ್ರಯಾಣಿಕರೇ ಸಿಂಧನೂರು ಗ್ರಾಮೀಣ ಪೊಲೀಸ್ ಠಾಣೆಗೆ ಕರೆದುಕೊಂಡು ಬಂದು ಪ್ರಕರಣ ದಾಖಲಿಸಿದ ಘಟನೆ ಇಂದು ಮಂಗಳವಾರ ನಡೆದಿದೆ. ಲಿಂಗಸೂರಿನಿಂದ ಸಿಂಧನೂರಿಗೆ ಬಸ್ನಲ್ಲಿ ಬಂದ ಯುವತಿ ಪಗಡ್ದಿನಿ ಕ್ಯಾಂಪ್ಗೆ ಬಸ್ ನಿಲ್ಲಿಸಲು ಕಂಡಕ್ಟರ್ಗೆ ಹೇಳಿದಾಗ ಕಂಡಕ್ಟರ್ ಬಸ್ ನಿಲ್ಲಿಸಲು ನಿರಾಕರಿಸಿದಾಗ ಕಂಡಕ್ಟರ್ಗೆ ಯುವತಿ ಅವ್ಯಾಚ್ಯ ಶಬ್ದಗಳಿಂದ ಬೈದು ರಂಪಾಟ ಮಾಡಿದಾಗ ಕಂಡಕ್ಟರ್ ಹಾಗೂ ಯುವತಿ ಮಧ್ಯೆ ದೊಡ್ಡ ರಂಪಾಟವೇ ನಡೆದಿದೆ. ವೇಗದೂತ ಬಸ್ ಪಗಡ್ದಿನಿ ಕ್ಯಾಂಪ್ಗೆ ನಿಲ್ಲಿಸಲು ನನಗೆ ಅನುಮತಿ ಕೊಟ್ಟಿಲ್ಲ, ಆದ್ದರಿಂದ ಬಸ್ ನಿಲ್ಲಿಸು ನಿಲ್ಲಿಸುವುದಿಲ್ಲ ಎಂದಾಗ ಬಸ್ ನಿಲ್ಲಿಸುವಂತೆ ಯುವತಿ ಬಾಯಿಗೆ ಬಂದಂತೆ ಅವ್ಯಾಚ್ಯ ಶಬ್ದಗಳಿಂದ ನಿಂದಿಸಲು ತೊಡಗಿದಾಗ ಪ್ರಯಾಣಿಕರು ಸಹ ಬಸ್ ನಿಲ್ಲಿಸುವುದಿಲ್ಲ ಎಂದರೆ ಸುಮ್ಮನೆ ಇರದೆ ಈ ರೀತಿ ನಿರ್ವಾಹಕ ಹಾಗೂ ಚಾಲಕರಿಗೆ ಅವ್ಯಾಚ್ಯ ಶಬ್ದಗಳಿಂದ ಬೈಯುವುದು ಸರಿಯಲ್ಲ ಎಂದರು. ಪ್ರಯಾಣಿಕರ ಮೇಲೆಯೂ ಸಹ ಯುವತಿ ಬೈದಿದ್ದಾಳೆ ಎನ್ನಲಾಗಿದೆ. ಅದೇ ಬಸ್ನಲ್ಲಿ ಪ್ರಯಾಣ ಮಾಡುತ್ತಿದ್ದ ನಗರದ ಜೋಳದರಾಶಿ ನಿರುಪಾದ್ಯಪ್ಪ ವಕೀಲರು ಯುವತಿ ಬೈಯುವ ಬಗ್ಗೆ ತಮ್ಮ ಮೊಬೈಲ್ನಲ್ಲಿ ಸೆರೆ ಹಿಡಿದಿದ್ದನ್ನು ಕಂಡು ಸಿಟ್ಟಿಗೆದ್ದ ಯುವತಿ ವಕೀಲರಿಗೂ ಸಹ ಅವ್ಯಾಚ್ಯ ಶಬ್ದದಿಂದ ನಿಂದಿಸುವಾಗ ಬಸ್ನಲ್ಲಿದ್ದ ಎಲ್ಲ ಪ್ರಯಾಣಿಕರು ಒಂದಾಗಿ ಯುವತಿಗೆ ತೀವ್ರ ತರಾಟೆಗೆ ತೆಗೆದುಕೊಂಡು ಬಸ್ಸನ್ನು ಗ್ರಾಮೀಣ ಪೊಲೀಸ್ ಠಾಣೆಗೆ ತೆಗೆದುಕೊಂಡು ಬಂದು ಯುವತಿ ವಿರುದ್ಧ ಪ್ರಕರಣ ದಾಖಲಿಸುವಂತೆ ಆಕ್ರೋಶ ವ್ಯಕ್ತಪಡಿಸಿದರು. ಯುವತಿ ವಿರುದ್ಧ ಪ್ರಕರಣ ದಾಖಲಿಸುವ ತನಕ ನಾವು ಠಾಣೆ ಬಿಟ್ಟು ಹೋಗುವುದಿಲ್ಲ ಎಂದು ಚಾಲಕರು, ನಿರ್ವಾಹಕರು, ಪ್ರಯಾಣಿಕರು ಪಟ್ಟು ಹಿಡಿದರು. ಪೊಲೀಸರು ಯುವತಿಗೆ ಕ್ಲಾಸ್ ತೆಗೆದುಕೊಂಡಿದ್ದಾರೆ. ನಾನು ಚಾಲಕ ಹಾಗೂ ನಿರ್ವಾಹಕ ಹಾಗೂ ಇತರರಿಗೆ ಬೈದಿದ್ದು ತಪ್ಪಾಗಿದೆ, ಇನ್ನೊಂದು ಸಲ ಈ ರೀತಿ ಮಾಡುವುದಿಲ್ಲ ಎಂದು ಯುವತಿ ಕಾಲು ಹಿಡಿದು ಬೇಡಿಕೊಂಡಾಗ ತಪ್ಪು ಒಪ್ಪಿಗೆ ಪತ್ರ ಬರೆಯಿಸಿಕೊಂಡು ತೊಂಬತ್ತೆರಡರ ಅಡಿಯಲ್ಲಿ ದಂಡ ಹಾಕುವ ಮೂಲಕ ಪ್ರಕರಣ ಕೊನೆಗೊಂಡಿದೆ ಎನ್ನಲಾಗಿದೆ. ಕನ್ನಡ ಸಾಹಿತ್ಯ ಪರಿಷತ್ತು ನಾನು ಗಮನಿಸಿದಂತೆ ಇಲ್ಲಿಯವರೆಗೂ ಕೂಡ ಪದಾಧಿಕಾರಿಗಳನ್ನು ಆಯ್ಕೆ ಮಾಡುವಷ್ಟೇ ಮಾತ್ರ ಸೀಮಿತವಾಗಿದೆ ಎಂಬಂತಿತ್ತು. ಆದರೆ ಪಂಪಯ್ಯ ಸ್ವಾಮಿ ಸಾಲಿಮಠರ ಅಧ್ಯಕ್ಷತೆಯಲ್ಲಿ ತಾಲೂಕು ಸಾಹಿತ್ಯ ಪರಿಷತ್ತು ತಾಲೂಕಿನಲ್ಲಿ ನಿಜವಾಗಿ ಒಂದು ಹೊಸ ರೂಪ ಪಡೆದುಕೊಂಡಿದೆ ಎಂದರೆ ತಪ್ಪಾಗಲಾರದು ಎಂದು ಮಾಜಿ ಸಂಸದರಾದ ಕೆ ವಿರೂಪಾಕ್ಷಪ್ಪ ಅಭಿಪ್ರಾಯಪಟ್ಟರು. ನಗರದ ಕನಕದಾಸ್ ಶಿಕ್ಷಣ ಮಹಾವಿದ್ಯಾಲಯದಲ್ಲಿ ಜಿಲ್ಲಾ ಮತ್ತು ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತಿನ ಸಹಯೋಗದಲ್ಲಿ ಹಮ್ಮಿಕೊಂಡಿದ್ದ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ ನಾಲ್ಕರ ದತ್ತಿ ಕಾರ್ಯಕ್ರಮದಲ್ಲಿ ಸಸಿಗೆ ನೀರು ಹಾಕುವ ಮೂಲಕ ಉದ್ಘಾಟಿಸಿ ಮಾತನಾಡಿದ ಅವರು, ಸಾಹಿತ್ಯ ಎಲ್ಲರ ಮನೆಯ ಮನಸ್ಸಿನ ಸ್ವತ್ತು. ನಾವೆಲ್ಲರೂ ಕೂಡ ಸಾಹಿತಿಗಳೇ. ಮಾತಿನ ಲಯದೊಂದಿಗೆ ಉತ್ತಮ ಮಾತುಗಾರಿಕೆ ಕೂಡ ಒಂದು ಸಾಹಿತ್ಯವೇ ಸರಿ. ಗ್ರಾಮೀಣ ಭಾಗದ ಜನರು ಆಡು ನುಡಿಗಳೇ ಸಾಹಿತ್ಯ. ಕಲಿತವರಿಂದ ಕವನ ಸಾಹಿತ್ಯ, ಗದ್ಯ ಸಾಹಿತ್ಯ, ಕಥೆಯ ರೂಪದ ಸಾಹಿತ್ಯ, ರೈತರ ಹಾಡುಗಳು, ಮಗು ಋತುಮತಿಯಾದಾಗ ಹಾಡುವ ಹಾಡುಗಳು, ಶಿಕ್ಷಣದಿಂದ ಬರುವ ಸಾಹಿತ್ಯ, ಜನರ ಬಾಯಿಂದ ಬಾಯಿಗೆ ಬರುವ ಸಾಹಿತ್ಯ, ಹೀಗೆ ಹಲವಾರು ಅನುಭವದಿಂದ ಪ್ರಚಲಿತವಾದ ಸಾಹಿತ್ಯ ಇಂದು ಪ್ರಬುದ್ಧ ಸಾಹಿತ್ಯವಾಗಿ ಬೆಳೆದು ನಿಂತಿರುವ ಸಂಗತಿಗಳು ನಮಗೆ ಗೋಚರಿಸುತ್ತವೆ ಎಂದರು. ದಾಸಶ್ರೇಷ್ಠ ಕನಕದಾಸರು ಸಮಾಜದ ಬಗ್ಗೆ ಚಿಂತನೆ ಮಾಡುತ್ತಾ ಉತ್ತಮ ಸಾಹಿತ್ಯವನ್ನು ಕರುನಾಡಿಗೆ ಕೊಟ್ಟ ಕೀರ್ತಿ ಅತ್ಯಂತ ದೊಡ್ಡದು. ಪುರಂದರದಾಸರ ಸಾಹಿತ್ಯವನ್ನು ಕೂಡ ಕೊಂಡಾಡಿ ಬಸವಾದಿ ಶರಣರ ಅಲ್ಲಮ ಪ್ರಭುದೇವರ ಚಿನ್ಮಯ ಜ್ಞಾನಿ ಚನ್ನ ಬಸವಣ್ಣನವರ ವಚನಗಳನ್ನು ವಿಶ್ಲೇಷಿಸಿ ಕುರುಬರ ಕುರಿ ಕಾಯುವ ಕಾಯಕ ಈಗ ಎಲ್ಲ ಸಮಾಜದ ಆರ್ಥಿಕ ವ್ಯವಹಾರವಾಗಿ ಮಾರ್ಪಾಡಾದ ಸಂಗತಿ ನೆನಪಿಸುತ್ತಾ ವಕೀಲರು ಮತ್ತು ಚಿಂತಕರಾದ ನಿರುಪದಪ್ಪ ಗುಡಿಹಾಳ್ ಅವರು ಕನಕದಾಸರ ಚಿಂತನೆಗಳು ಹಾಗೂ ಕುರುಬರ ಕುರಿ ಸಾಕಾಣಿಕೆ ಕುರಿತು ವಿಷಯ ಮಂಡನೆ ಮಾಡಿದರು. ಕರ್ನಾಟಕ ರೈತ ಸಂಘದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಅಮೀನ್ ಪಾಸ ದಿದ್ದಿಗಿಯವರು ಗ್ರಾಮೀಣ ರೈತರ ಸಮಸ್ಯೆಗಳು ಹಾಗೂ ಕೃಷಿ ಗ್ರಾಮೀಣಾಭಿವೃದ್ಧಿ ಬಗ್ಗೆ ವಿಷಯ ಮಂಡನೆ ಮಾಡಿ ರೈತರ ಹೋರಾಟಗಾರರಾಗಿ ರಾಷ್ಟ್ರೀಕರಣ, ಜಾಗತೀಕರಣ, ಖಾಸಗೀಕರಣ, ರೈತರ ಸ್ಥಿತಿಗತಿಗಳ ಬಗ್ಗೆ ಮಾತನಾಡಿದರು. ದಿವಂಗತ ಕೆ ನಾಗಪ್ಪ ಸ್ಮಾರಕ ದತ್ತಿ, ದಿವಂಗತ ರಾಜಾರಾಮರಾವ್ ನಾಡಗೌಡ ಸ್ಮಾರಕ ದತ್ತಿ, ಶ್ರೀಮತಿ ಲಕ್ಷ್ಮಮ್ಮ ಬಸಪ್ಪ ಬರಸಿ ನಂದಿಹಳ್ಳಿ ದತ್ತಿ, ಶ್ರೀ ರುದ್ರಮುನಿಸ್ವಾಮಿ ಸಿದ್ಧಾಂತಿಮಠ ಸ್ಮಾರಕ ದತ್ತಿ ಹೆಸರಿನಲ್ಲಿ ಬಿಜೆಪಿ ಮುಖಂಡ ಕೆ ಕರಿಯಪ್ಪ, ವೆಂಕಟರಾವ್ ನಾಡಗೌಡ ಮಾಜಿ ಸಚಿವರು, ಶರಣಪ್ಪ ಬರಸಿ ವಕೀಲರು, ಪೃಥ್ವಿರಾಜ್ ಸಿದ್ಧಾಂತಿಮಠ್ ದಾನಿಗಳಾಗಿದ್ದಾರೆ. ತಾಲೂಕು ಅಧ್ಯಕ್ಷ ಪಂಪಯ್ಯಸ್ವಾಮಿ ಸಾಲಿಮಠ್ ಅಂತರ್ಗಂಗೆ ಅಧ್ಯಕ್ಷತೆ ವಹಿಸಿ ಪ್ರಾಸ್ತಾವಿಕವಾಗಿ ಮಾತನಾಡಿ ಉಭಯ ಉಪನ್ಯಾಸಕರಿಗೆ ಸನ್ಮಾನಿಸಿ ಕನ್ನಡ ಗ್ರಂಥಗಳನ್ನು ನೀಡಿ ಗೌರವ ಸಮರ್ಪಿಸಿದರು. ಕನಕದಾಸ ಶಿಕ್ಷಣ ಸಂಸ್ಥೆಯ ಬಿಎಡ್ ವಿದ್ಯಾರ್ಥಿನಿ ಮಂಜುಳಾ ನಿರೂಪಣೆ ಮಾಡಿದರು. ಈ ಸಂದರ್ಭದಲ್ಲಿ ದತ್ತಿದಾನಿಗಳಾದ ಬಸವರಾಜ ನಾಡಗೌಡ, ಹಿರೇಶ್ ಇಲ್ಲೂರು ವಕೀಲರು, ಚಂದ್ರಶೇಖರ್ ಕಗ್ಗೋಡ್ ಶಿಕ್ಷಕರು, ರೈತ ಮುಖಂಡ ಶರಣಪ್ಪ ಸುಲ್ತಾನ್ಪುರ್, ಅಮರಮ್ಮ ಬಂಗಿ, ಕನಕದಾಸ ಶಿಕ್ಷಣ ಮಹಾವಿದ್ಯಾಲಯ ಪ್ರಿನ್ಸಿಪಾಲ್ ಲಕ್ಷ್ಮಣ್ ಹಂಚಿನಾಳ್, ಶರಭಯ್ಯ ಸ್ವಾಮಿ ಹಿರೇಮಠ ಮತ್ತಿತರರು ಭಾಗವಹಿಸಿದ್ದರು.
ಆದಾಯ ಇದ್ದಾಗ ಮಾತ್ರ ಜನರ ಮಧ್ಯದಲ್ಲಿ ಕಾರ್ಯಕ್ರಮಗಳನ್ನು ಮಾಡಿ ಹೆಚ್ಚಿಗೆ ಪರಿಚಯ ಮಾಡಿಕೊಳ್ಳಿಕ್ಕೆ ಪರಿಚಯಿಸಲಿಕ್ಕೆ ಸಾಧ್ಯತೆ ಆಗ್ತದೆ. ಆ ಒಂದು ನಿವಾರಣೆಯನ್ನು ಮಾಡಿಕೊಳ್ಳಿಕ್ಕೇ ಈ ದತ್ತಿ ಕಾರ್ಯಕ್ರಮ ಅಂತ ಹೇಳಿ ದತ್ತಿ ಯೋಜನೆಯನ್ನು ಜಾರಿಗೆ ತಂದು ಅವರ ಹೆಸರಿನಲ್ಲಿ ಕಾರ್ಯಕ್ರಮಗಳನ್ನು ಮಾಡುವುದರ ಮೂಲಕ ಸಾಹಿತ್ಯಿಕ ಪರಿಚಯ, ಸಾಹಿತ್ಯ ಅಂದರೆ ಏನು, ಇವೆಲ್ಲ ವಿಚಾರಗಳನ್ನ ನಿಮ್ಮ ಜೊತೆ ಹಂಚಿಕೊಳ್ಳುವಂಥ ಒಂದು ಸಂದರ್ಭ ಅಂತ ಹೇಳಿ ಕೂಡ ನಾನು ಭಾವಿಸ್ತೇನೆ.
ಅವರು ಅವರು ಪ್ರಶ್ನೆ ಮಾಡ್ಯಾರ. ಕನಕ ಪುರಂದರರು ಈ ಈ ನಾಡಿಗೆ ಪ್ರಶ್ನೆ ಮಾಡಿರ್ತಕ್ಕಂಥ ಬದುಕು ಅವರದಾಗಿತ್ತು. ಅಂತೆಲ್ಲ ವಿಚಾರಗಳ ಮಧ್ಯದಲ್ಲಿ ಗುರುವಿನ ಹುಡುಕೊಂಡು ಹೋಗ್ತಾರ. ಗುರುವಿನ ಹುಡುಕೊಂಡು ಹೋದಂತ ಸಂದರ್ಭದಲ್ಲಿ ಹಲವಾರು ಅವಮಾನಗಳನ್ನು ಅನುಮಾನಿಸುವ ವ್ಯವಸ್ಥೆಯನ್ನು ಅತ್ಯಂತ ಪ್ರೀತಿಯಿಂದ ಸ್ವೀಕರಿಸುವುದರ ಮೂಲಕ ಹೋರಾಟ ಮಾಡಿರ್ತಕ್ಕಂಥ ಬದುಕು ಕನಕರದು.
ನಮ್ಮ ಸಂಸದರು, ಶಾಸಕರು, ಯಜಮಾನ್ರೆ, ವಿಪಕ್ಷ ಯಜಮಾನ್ರೆ ಹಾಗೂ ನಮ್ಮ ಸ್ನೇಹಿತರೆ, ಇವತ್ತು ನಾನು ನೇರ ಸಬ್ಜೆಕ್ಟಿಗೆ ಬಂದ್ಬಿಡ್ತೀನಿ. ವೇದಿಕೆ ಮೇಲೆ ಆಸೀನರಾದ ನಮ್ಮ ತಾಯಿ ಅಮ್ರಮ್ಮ ಇವರೇ, ಗೌರವಾನ್ವಿತ ನನ್ನ ವಿದ್ಯಾರ್ಥಿನಿಯರೇ, ಬಹುಸಂಖ್ಯಾತೆಯಲ್ಲಿದ್ದೀರಿ ವಿದ್ಯಾರ್ಥಿಗಳೇ.
ನಗರದ ಟೌನ್ ಹಾಲ್ನಲ್ಲಿ ನಡೆದ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಅಂಗವಾಗಿ ರಾಜ್ಯ ಮಟ್ಟದ ಮಹಿಳಾ ವಿಚಾರ ಸಂಕಿರಣ ಹಾಗೂ ವಿವಿಧ ಕ್ಷೇತ್ರದಲ್ಲಿ ಸಾಧನೆಗೈದ ಮಹಿಳೆಯರಿಗೆ ಸನ್ಮಾನ ಸಮಾರಂಭ ಕಾರ್ಯಕ್ರಮ ಅತ್ಯಂತ ಪರಿಪೂರ್ಣವಾಗಿ ಜರುಗಿತು. ಬಾಬಾ ಸಾಹೇಬ್ ಅಂಬೇಡ್ಕರ್ ಹಾಗೂ ಮಾತೆ ಸಾವಿತ್ರಿಬಾಯಿ ಫುಲೆ ಅವರ ಭಾವಚಿತ್ರಕ್ಕೆ ಕೆಪಿಸಿಸಿ ಮಹಿಳಾ ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾದ ಶ್ರೀದೇವಿ ನಾಯಕ್ ಪುಷ್ಪಾರ್ಚನೆ ಮಾಡುವುದರ ಮೂಲಕ ಚಾಲನೆ ನೀಡಿದರು. ಈ ವೇಳೆ ಸಮಿತಿಯ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದ ವಿಜಯರಾಣಿಯವರು ಪ್ರಾಸ್ತಾವಿಕವಾಗಿ ಮಾತನಾಡಿ, ನಮ್ಮ ಎಂಎಂಎಸ್ ಸಂಘಟನೆ ಹುಟ್ಟುಹಾಕಿರುವ ಉದ್ದೇಶ ಸರ್ವ ಸಮುದಾಯದಲ್ಲಿರುವ ಶೋಷಿತ ಮಹಿಳೆಯರನ್ನು ಸಮಾಜದ ಮುಖ್ಯವಾಹಿನಿಗೆ ತಂದು ಅವರನ್ನು ಇತರರಂತೆ ಸಮಾನವಾಗಿ ಸಮಾಜದಲ್ಲಿ ಬಾಳಲು ಅವಕಾಶ ಕಲ್ಪಿಸುವ ಭಾಗವಾಗಿ ನಮ್ಮ ಸಂಘಟನೆ ಹುಟ್ಟಿರುವುದಷ್ಟೇ ಅಲ್ಲದೆ, ಶೋಷಿತರ ನಮ್ಮ ಪೂರ್ವಿಕರ ಇತಿಹಾಸವನ್ನು ನಾವು ನೆನೆದು ಪ್ರಸ್ತುತ ದಿನಮಾನಗಳಲ್ಲಿ ಮಹಿಳಾ ಸಂಘಟನೆ ಮುಖಾಂತರ ನಮ್ಮ ಬದುಕನ್ನು ಬದಲಾಯಿಸಿಕೊಳ್ಳುವುದರ ಜೊತೆಗೆ ಸಾಮಾಜಿಕ ಪ್ರಜ್ಞೆಯನ್ನು ನಾವು ಬಿತ್ತುವ ಬೀಜಗಳಾಗೋಣ ಮತ್ತು ಮಹಿಳೆಯರ ಬದುಕಿನ ಮುನ್ನೋಟವನ್ನು ಸಂಘರ್ಷದ ಹಾದಿಯಲ್ಲಿ ಸಮಾನತೆ ಕನಸಿನಲ್ಲಿ ಹೊತ್ತೊಯ್ಯೋಣ ಎಂದರು. ಕಾರ್ಯಕ್ರಮ ಮುಗಿಯುವವರೆಗೆ ಕ್ರಾಂತಿಕಾರಿ ಸಾಂಸ್ಕೃತಿಕ ವೇದಿಕೆ ತಂಡದಿಂದ ಕ್ರಾಂತಿ ಗೀತೆಗಳನ್ನು ಹಾಡಲಾಯಿತು. ಈ ಸಂದರ್ಭದಲ್ಲಿ ಮುಖಂಡರಾದ H N Badiger, R Bonaventure, doctor Eeramma Kudligi, ಸಮಿತಿಯ ಗೌರವ ಸಲಹೆಗಾರರಾದ ಕರಿಯಪ್ಪ ತೋರಣದಿನ್ನಿ, ಪತ್ರಕರ್ತ ಡಿ ಎಚ್ ಕಂಬಳಿ, ಹಂಚಲ್ ಕಮಲಾಕ್ಷಿ ಲಿಂಗಸೂರು, ಕಮಲಮ್ಮ, ಶೈಲಾ ಹೊಸಪೇಟೆ, ರಮ್ಯಾ ಕಾರಟಗಿ, ಜ್ಯೋತಿ ಕೊಪ್ಪಳ, ರುಕ್ಮಿಣಿ ಗೆಜ್ಜಲಗಟ್ಟ, ನಿರ್ಮಲಾ, ರತ್ನ ಕಟ್ಟಿಮನಿ, ಎಂ ಗಂಗಾಧರ್, ಹನುಮಂತಪ್ಪ ಮುದ್ದಾಪುರ್, ಹುಸೇನಪ್ಪ ಅಮರಾಪುರ್, ಮೌನೇಶ್ ಜಾಲವಾಡಗಿ, ಬಾಲಸ್ವಾಮಿ ಜಿನ್ನಾಪುರ್, ಕೆ ಮರಿಯಪ್ಪ, ಚಿಟ್ಟಿಬಾಬು, ಹನುಮಂತಪ್ಪ ಮನ್ನಾಪುರ್, ಹನುಮಂತಪ್ಪ ಹಂಪನಾಳ್, ಭೀಮೇಶ್ ಕವಿತಾಳ್, ಮೌನೇಶ್ ತುಗ್ಗಲದಿನ್ನಿ ಇದ್ದರು. ಹಾಗೂ ದಲಿತ ವಿದ್ಯಾರ್ಥಿ ಪರಿಷತ್, ದಲಿತ ಸಂರಕ್ಷಣಾ ಸಮಿತಿ ಕರ್ನಾಟಕ, ಕರ್ನಾಟಕ ರೈತ ಸಂಘದ ವತಿಯಿಂದ ಬೆಂಬಲಿಸಲಾಯಿತು. ನಗರದ ಕಾರುಣ್ಯಾಶ್ರಮದಲ್ಲಿದ್ದ ಈರಮ್ಮ ಗಂಡ ಪಾಂಡುರಂಗ ಶೆಟ್ಟಿ ಮರಣ ಹೊಂದಿದ ಕಾರಣ ಅವರ ಇಡೀ ದೇಹದಾನ ಮಾಡುವ ಮೂಲಕ ಸತ್ತ ಮೇಲೆ ಸಹ ಇತರರಿಗೆ ಈರಮ್ಮ ಮಾದರಿಯಾಗಿದ್ದಾರೆ. ನಗರದ ಒಳಬಳ್ಳಾರಿ ರಸ್ತೆಯಲ್ಲಿರುವ ಕರ್ನಾಟಕ ಸರ್ಕಾರದ ರಾಜ್ಯ ಪ್ರಶಸ್ತಿ ಪುರಸ್ಕೃತ ಸಂಸ್ಥೆಯಾದ ಶ್ರೀಮಠ ಸೇವಾ ಟ್ರಸ್ಟ್ ಹರಟೆನೂರು ಕಾರುಣ್ಯ ನಿಲಯ ವೃದ್ಧಾಶ್ರಮ ಹಾಗೂ ವಯಸ್ಕರ ಬುದ್ಧಿಮಾಂದ್ಯ ಆಶ್ರಮದಲ್ಲಿ ಸುಮಾರು ನಾಲ್ಕೂವರೆ ವರ್ಷಗಳಿಂದ ಆಶ್ರಯ ಪಡೆದಿದ್ದ ಬಳ್ಳಾರಿ ಜಿಲ್ಲೆಯ ಸಿರುಗುಪ್ಪ ತಾಲೂಕಿನ ತೆಕ್ಕಲಕೋಟೆ ಪಟ್ಟಣದ ಈರಮ್ಮ ಗಂಡ ಪಾಂಡುರಂಗ ಶೆಟ್ಟಿ ವಯಸ್ಸು ಎಪ್ಪತ್ತೆಂಟು ಇವರು ಆಶ್ರಮದಲ್ಲಿ ಅನಾರೋಗ್ಯದಿಂದಾಗಿ ಮರಣ ಹೊಂದಿದರು. ಆಶ್ರಮದಲ್ಲಿ ಇರುವ ಹಿರಿಯ ವೃದ್ಧರು ಹಾಗೂ ವಯಸ್ಕರ ಬುದ್ಧಿಮಾಂದ್ಯರ ಶೋಕ ಸಾಗರದಲ್ಲಿ ಮುಳುಗಿತು. ಆಶ್ರಮದ ಆಡಳಿತಾಧಿಕಾರಿಗಳಾದ ಡಾಕ್ಟರ್ ಚನ್ನಬಸವಸ್ವಾಮಿ ಹಿರೇಮಠ್ ಸ್ಥಳೀಯ ಹಿರಿಯರಿಗೆ ಹಾಗೂ ಆರ್ಯವೈಶ್ಯ ಸಮಾಜದ ಅಧ್ಯಕ್ಷರಿಗೆ ಮಾಹಿತಿ ನೀಡಿ ಆಶ್ರಮದ ಎಲ್ಲ ಪದಾಧಿಕಾರಿಗಳ ಅನುಮತಿಯೊಂದಿಗೆ ರಾಯಚೂರಿನ ರಿಮ್ಸ್ ಮೆಡಿಕಲ್ ಕಾಲೇಜಿಗೆ ದೇಹದಾನ ಮಾಡಿದರು.
ಈರಮ್ಮ ಇಷ್ಟು ವರ್ಷಗಳ ಕಾಲ ಆಶ್ರಮದ ಆಶ್ರಯದಾತರುಗಳು ಮತ್ತು ದಾನಿಗಳ ಪ್ರೀತಿಗೆ ಪಾತ್ರರಾಗಿದ್ದರು. ನಮ್ಮೆಲ್ಲರ ಅಂಗಾಂಗವು ಇನ್ನೊಬ್ಬರ ಬಾಳಿಗೆ ಬೆಳಕಾಗಲಿ ಎನ್ನುವ ಧ್ಯೇಯೋದ್ದೇಶವನ್ನು ನಮ್ಮೆಲ್ಲರ ಅಂಗಾಂಗವು ಇನ್ನೊಬ್ಬರ ಬಾಳಿಗೆ ಬೆಳಕಾಗಲಿ ಎನ್ನುವ ಉದ್ದೇಶದಿಂದ ಕಾರುಣ್ಯ ಕುಟುಂಬ ಹೊಂದಿದೆ. ರಾಯಚೂರಿನ ರಿಮ್ಸ್ ಮೆಡಿಕಲ್ ಕಾಲೇಜಿನ ಅನಾಟಮಿ ವಿಭಾಗದ ಮುಖ್ಯಸ್ಥರಾದ ಡಾಕ್ಟರ್ ನವೀನ್ ಅವರು, ನಿಮ್ಮದು ಅನಾಥಾಶ್ರಮವಲ್ಲ, ವೈದ್ಯಕೀಯ ಪ್ರಪಂಚಕ್ಕೆ ಬಹುದೊಡ್ಡ ಕೊಡುಗೆ ನೀಡುವ ನಾಡಿನ ಏಕೈಕ ಸಂಸ್ಥೆ ಕಾರುಣ್ಯ ಕುಟುಂಬವಾಗಿದೆ ಎಂದು ಮೆಚ್ಚುಗೆ ವ್ಯಕ್ತಪಡಿಸಿದರು. ಸಾರ್ವಜನಿಕರು ಕೂಡ ದೇಹದಾನ, ನೇತ್ರದಾನ, ಅಂಗಾಂಗದಾನ ಮಾಡಲು ಇಚ್ಛಿಸಿದರೆ ನಮ್ಮ ಕಾರುಣ್ಯಾಶ್ರಮದಲ್ಲಿ ನೋಂದಣಿ ಮಾಡಿಸಿ ಕೊಡಲಾಗುತ್ತದೆಂದು ಕಾರುಣ್ಯಾಶ್ರಮದ ಆಡಳಿತಾಧಿಕಾರಿ ಡಾಕ್ಟರ್ ಚನ್ನಬಸವಸ್ವಾಮಿ ಹಿರೇಮಠ್ ಸಾರ್ವಜನಿಕರಲ್ಲಿ ಮನವಿ ಮಾಡಿಕೊಂಡರು. ರಿಮ್ಸ್ ಮೆಡಿಕಲ್ ಕಾಲೇಜಿನ ಸಿಬ್ಬಂದಿಗಳಾದ ಜಬ್ಬಿ ಹಾಗೂ ಆಶ್ರಮದ ಸಿಬ್ಬಂದಿಗಳಾದ ಸುಜಾತ ಹಿರೇಮಠ್, ಮರಿಯಪ್ಪ, ಸಿದ್ದಯ್ಯಸ್ವಾಮಿ, ಶರಣಮ್ಮ, ಗಿರಿಜಮ್ಮ, ಈಶ್ವರಮ್ಮ, ಜಯಮ್ಮ, ಕರಿಯಪ್ಪ, ಹರ್ಷವರ್ಧನ್, ವಿಜಯಲಕ್ಷ್ಮಿ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದು ಈರಮ್ಮಳಿಗೆ ಅಂತಿಮ ವಿದಾಯ ಹೇಳಿದರು.
ನಾವು ಅನಾಥರಾಗಿ ಸಮಾಜಕ್ಕೆ ಕಾಣ್ತಾ ಇದ್ವಿ ಹೊರತು ಸಮಾಜನ ಅನಾಥ ಮಾಡ್ತಾ ಇಲ್ಲ. ಯಾಕಂದರೆ ನಮ್ಮಲ್ಲಿರುವಂಥ ಎಲ್ಲ ಅಂಗಾಂಗಗಳು ಸಹಿತ ಇನ್ನೊಬ್ಬರಿಗೆ ಉಪಯೋಗ ಆಗಲಿ, ನಮ್ಮ ಕಣ್ಣುಗಳು ಇನ್ನೊಬ್ಬರಿಗೆ ಬೆಳಕಾಗಲಿ ಮತ್ತು ನಮ್ಮ ಎಲ್ಲ ಅಂಗಾಂಗಗಳು ಸಹಿತ ಇನ್ನೊಬ್ಬರಿಗೆ ಉಪಯೋಗ ಉಪಯೋಗವಾಗಲಿ ಅನ್ನುವ ಒಂದು ಉದ್ದೇಶದಿಂದ ಆ ತಾಯಿಯ ಒಂದು ದೇಹದಾನ ಮಾಡ್ತಾ ಇದ್ವಿ.
ಮತ್ತೊಮ್ಮೆ ಮುಖ್ಯಾಂಶಗಳು. ಧಡೇಸೂಗೂರು ಗ್ರಾಮ ಪಂಚಾಯಿತಿ ಸಭೆಯಲ್ಲಿ ಸದಸ್ಯರ ಪತಿಯಂದಿರ ದರ್ಬಾರು, ಪಿಡಿಒ ಕಕ್ಕಾಬಿಕ್ಕಿ. ಬಸ್ ಕಂಡಕ್ಟರ್ ಜೊತೆ ಯುವತಿ ರಂಪಾಟ, ಪೊಲೀಸ್ ಠಾಣೆ ಮೆಟ್ಟಿಲೇರಿದ ಪ್ರಕರಣ. ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತಿನ ಕಾರ್ಯ ಶ್ಲಾಘನೀಯವಾದುದು, ಕೆ ವಿರೂಪಾಕ್ಷಪ್ಪ. ಮಹಾಶಕ್ತಿ ಮಹಿಳಾ ಸಬಲೀಕರಣ ಸಂಘದಿಂದ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ. ಕಾರುಣ್ಯಾಶ್ರಮದಲ್ಲಿದ್ದ ಈರಮ್ಮಳ ದೇಹದಾನ ಸಮಾಜಕ್ಕೆ ಮಾದರಿ, ಡಾಕ್ಟರ್ ಚನ್ನಬಸವಸ್ವಾಮಿ ಹಿರೇಮಠ್.
ನಿಮ್ಮ ಮನೆಯ ಪ್ರತಿಯೊಂದು ಅಂಶವನ್ನು ಸ್ಪರ್ಶಿಸುತ್ತಿದೆ. ಹಾವೆಲ್ಸ್ನ ಅತ್ಯುತ್ತಮ ಶ್ರೇಣಿಯ ಎಲೆಕ್ಟ್ರಿಕಲ್ ಉತ್ಪನ್ನಗಳು ಮತ್ತು ಗೃಹೋಪಯೋಗಿ ವಸ್ತುಗಳ ಖರೀದಿಗಾಗಿ ಇಂದೇ ಭೇಟಿ ಕೊಡಿ. ಮೆಸರ್ಸ್ ಆನಂದ್ ಎಂಟರ್ಪ್ರೈಸಸ್, ಜೈನ್ ಕಲ್ಯಾಣ ಮಂಟಪದ ಹಿಂದೆ, ಆನಂದ್ ಪಬ್ಲಿಕ್ ಶಾಲೆ ಹತ್ತಿರ, ವೆಂಕಟೇಶ್ವರ ನಗರ, ಸಿಂಧನೂರು. ಹಾವೆಲ್ಸ್ನ ಅತ್ಯುತ್ತಮ ಶ್ರೇಣಿಯ ಎಲೆಕ್ಟ್ರಿಕಲ್ ಉತ್ಪನ್ನಗಳು ಮತ್ತು ಗೃಹೋಪಯೋಗಿ ವಸ್ತುಗಳು ಖರೀದಿಗಾಗಿ ಇಂದೇ ಭೇಟಿ ಕೊಡಿ. ಮೆಸರ್ಸ್ ಆನಂದ್ ಎಂಟರ್ಪ್ರೈಸಸ್, ಜೈನ್ ಕಲ್ಯಾಣ ಮಂಟಪದ ಹಿಂದೆ, ಆನಂದ್ ಪಬ್ಲಿಕ್ ಶಾಲೆ ಹತ್ತಿರ, ವೆಂಕಟೇಶ್ವರ ನಗರ, ಸಿಂಧನೂರು. ಹಾವೆಲ್ಸ್ ಗ್ಯಾಲಕ್ಸಿ ಶೋರೂಮ್ ಸಿಂಧನೂರಿನಲ್ಲಿ.
ಅಂಶಗಳು. ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ನಿರಂತರ ಸುದ್ದಿಗಾಗಿ ವೀಕ್ಷಿಸಿ S NEWS. ಇದು ನಿಮ್ಮ ಧ್ವನಿ. ನಮಸ್ಕಾರ.
S NEWS, ಇದು ನಿಮ್ಮ ಧ್ವನಿ.